ಅಂದರೆ ಇದೊಂದು ಮನರಂಜನೆ ಅಂತ ಕೂಡ ಹೇಳ್ಬೋದು. ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಬೆಣ್ಣೆ ಕದಿಲಿಕ್ಕೆ ಯಾವ ರೀತಿಯೆಲ್ಲ ಕಸರತ್ತುಗಳನ್ನು ಮಾಡ್ತಿದ್ದಾನೋ ಅದೇ ರೀತಿಯಲ್ಲಿ ಈ ಒಂದು ವಿಚಾರಗಳು ನಡೀತಾ ಇವೆ.
ಹದಿನಾರು ಟ್ರಕ್ಗಳಿವೆ, ಸ್ತಬ್ಧ ಚಿತ್ರಗಳಿವೆ. ಸೊ ಇದನ್ನೆಲ್ಲರೂ ವೀಕ್ಷ ವೀಕ್ಷಣೆಗೆ ಬರಬೇಕಾಗಿ ನಾವು ಕೇಳಿಕೊಳ್ತೇವೆ. ಯಾಕಂದರೆ Attavara ಅಂತ ಹೇಳುವಾಗ ಮೊಸರು ಕುಡಿಕೆಯಲ್ಲೇ ಫೇಮಸ್. ಇಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು ಹಾಗೂ ಕ್ರಿಶ್ಚಿಯನ್ ಬಾಂಧವರು ಎಲ್ಲರೂ ಈ ಧಾರ್ಮಿಕ ಇದಕ್ಕೊಂದು ಪಾಲ್ಗೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಜಾತಿ ಧರ್ಮವಿಲ್ಲ.
ನಮಸ್ತೆ, ಇದು ನಾನು ಹರೀಶ್ ಹುಳಿ ಅಂತ, ಇವರು ಗಣೇಶ್ ಮರಳಿ ಅಂತ. ಇದು ಈ ನಿತ್ಯಾನಂದ ವೈದ್ಯನಾಥ Attavara ಇದರ ವತಿಯಿಂದ ನೂರ ಹದಿನಾರನೇ ವರ್ಷದಿಂದ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಅಂದರೆ ಈ ಓಕುಲಿ, Attavara ಓಕುಲಿ ಅಂತ ಕಾರ್ಯಕ್ರಮ ನಡೀತಾ ಇದೆ.
Attavara ಹೋಗ್ತದೆ.
ಈ ಬಾರಿಯೂ ಈಗ ಒಂದು ಎರಡು ಸರಿ Mosaru Kudike ಈ ಅಷ್ಟಮಿ ಎಲ್ಲ ಆಚರಣೆ ಬಂದು ಈಗ ಈ ಬಾರಿ ಎರಡನೇ ಬಾರಿಗೆ ಇದೊಂದು ಆಚರಣೆ ಆಗ್ತಾ ಇದೆ ಇಲ್ಲಿ Attavara ದಲ್ಲಿ. ಇಂತಹ ಒಂದು ಸನ್ನಿವೇಶದಲ್ಲಿ ಅಂದರೆ ಒಂದು ನಿರಂತರವಾಗಿ ಈ ಒಂದು ಕಾರ್ಯವನ್ನು ಇವರ ನೂರ ಹದಿನಾರನೇ ವರ್ಷ ಅಂದರೆ ಒಂದು ವಿಶೇಷತೆಯೇ ಅಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ಇವರ ಹಿರಿಯರು ಮಾಡ್ತಾ ಬಂದಿದ್ರು, ನಂತರ ಹಿರಿಯರಿಂದ ಬಲವಲೆಯಾಗಿ ಬರ್ತಾ ಇದೆ.
ನೂರ ನೂರ ಹದಿನಾರನೇ ವರ್ಷ
ಇನ್ನು ಮುಂದೆ ಇದು ನಿರಂತರ ದೇವರ ಒಂದು ಆಶೀರ್ವಾದದಿಂದ ನಡೀತಾ ಇದೆ.
ದೇವರ ಆಶೀರ್ವಾದದಲ್ಲಿ. ಕೈಯಲ್ಲಿ ಕೈ ಫೈಟರ್ ಗೀಟರ್ ಏನಿಲ್ಲ.
ಮಡಕೆ ಮಡಕೆ ಹೊಡೆಯುವುದಂದ್ರೆ ಇದರಲ್ಲಿ ಕಲ್ಲು ಅಥವಾ ಫೈಟರ್ ಯಾವುದೇ ಒಂದು ಆಯುಧವನ್ನು ಬಳಸದೆ ಬರೀ ಕೈಯಲ್ಲಿ ಹೊಡೆಯುವಂಥ ಈ ಒಂದು ಪರಿ ಇದಂದ್ರೆ ಇಲ್ಲಿಯ ಒಂದು ಕ್ರಮ.
ಇಲ್ಲಿಯ ಇಲ್ಲಿಯ ಕ್ರಮ.
ಅದಲ್ಲದೆ ಕೆಲವೊಂದು ಕಡೆಗಳಲ್ಲಿ ಎರಡೆರಡು ಅಟ್ಟಿ ಕೂಡ ಹಾಕ್ಲಿಕ್ಕಿಲ್ಲ, ಅವರು ಏನು ಹೇಳ್ತಾರೋ ಆ ರೀತಿ ಮಾಡೋದು. ಮತ್ತು ಅವರು ನೀರೇನಾದರೂ ಹೊಡೆಯುವುದಾದರೆ ಅದಕ್ಕೆ ನಮ್ಮ ವಿರೋಧ ಏನೋ ವ್ಯಕ್ತಪಡಿಸಲಿಕ್ಕಿಲ್ಲ. ಅಂದರೆ ಇದೊಂದು ಮನರಂಜನೆ ಅಂತ ಕೂಡ ಹೇಳ್ಬೋದು. ಪುರಾಣದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಬೆಣ್ಣೆ ಕದಿಲಿಕ್ಕೆ ಯಾವ ರೀತಿಯೆಲ್ಲ ಕಸರತ್ತುಗಳನ್ನು ಮಾಡ್ತಿದ್ದಾನೋ ಅದೇ ರೀತಿಯಲ್ಲಿ ಈ ಒಂದು ವಿಚಾರಗಳು ನಡೀತಾ ಇವೆ.
ಎಷ್ಟು ಸರಿ ಮೇಲೆ ಹೋಗುದು, ಕೆಳಗೆ ಬರೋದು. ಈಗ ಜನರು ಕೂಡ ಅದನ್ನೇ ಕಾಯ್ತಾ ಇರ್ತಾರೆ, ಯಾವಾಗ ಇವರು ಬೀಳ್ತಾರೆ ಅಂತ. ಕೆಲವರಿಗೆ ಪೆಟ್ಟಾದದ್ದು ಇದೆ, ತಲೆಗೆ, ಕಾಲಿಗೆ, ಕೈಗೆಲ್ಲ. ಕೆಲವೊಂದು ಯುವಕರು ಉತ್ಸಾಹ, ಬಹಳ ಒಂದು ಉತ್ಸಾಹದಿಂದ ಬರ್ತಾರೆ, ಕೆಲವರು ಉತ್ಸಾಹದಿಂದ ಬಂದು ಹಿಂದೆ ಹೋದದ್ದು ಕೂಡ ಇದೆ. ಈ ಥರ ಒಂದು ಬಲೆ ಬಲೆಯಾಗಿ ಬರ್ತಾ ಇದೆ. ಮುಂಚೆ ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಬಾಲಲೀಲೆಯನ್ನು ತೋರಿಸ್ತಿದ್ದಾನೆ, ಅದೇ ರೀತಿ ಈಗ ಈ ಒಂದು ಕಲಿಯುಗದಲ್ಲಿ ಮೊಸರು ಕುಡಿಕೆಯ ಮೊಸರನ್ನು ತೆಗೆದು ಹೊಡೆಯುವಂಥ, ಮಡಕೆ ಹೊಡೆಯುವಂಥ ಕಾರ್ಯಕ್ರಮ ಆಗ್ತಾ ಇದೆ. ಚಕ್ರಪಾಣಿ ದೇವಸ್ಥಾನದಿಂದ ನಂದಿಗುಡ್ಡೆಗೆ ತೆರಳಿ ಅಲ್ಲಿ ನಂದಿಗುಡ್ಡೆಯಿಂದ ಇಲ್ಲಿ Attavara ಕಟ್ಟೆಯ ತನಕ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ಆಗ್ತಾ ಇದೆ ವರ್ಷ ವರ್ಷ. ಇವರ ಹಿರಿಯರಿಂದ ಬಲಿವಲಿಯಾಗಿ ಬಂದಂಥ ನಿರಂತರವಾಗಿ ಈ ಕಾರ್ಯವನ್ನು ಮಾಡ್ತಿದ್ದಾರೆ. ಅಲ್ಲದೆ ವೈದ್ಯನಾಥ ಈ ಒಂದು ನಿತ್ಯಾನಂದ ವೈದ್ಯನಾಥ ಬಳಗ Attavara ಇವರು ವರ್ಷಂ ಪ್ರತಿ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ, ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅವಿನಾಶ್ ಅಂತೇಳಿ. ಇದೇ Attavara ಹತ್ತಿರದಲ್ಲೇ ಮನೆ ನಮ್ಮದು. ಸೊ ಇದು ನೂರ ಹದಿನಾರನೇ ವರ್ಷದ Krishna Janmashtami ಅತ್ತಾವರದಲ್ಲಿ. ಯಾಕಂದರೆ ತುಂಬ ಇತಿಹಾಸ ಇದೆ, ಯಾಕಂದರೆ ಎಲ್ಲಿಯೂ ಕಾಣಲಿಕ್ಕಿಲ್ಲ, ನೂರು ಗಡಿ ದಾಟಿದೆ. ಸೊ ಹಾಗಾಗಿ ನಮ್ಮ ಈ ಅತ್ತಾವರದ ಕೃಷ್ಣಾಷ್ಟಮಿಗೆ ಎಲ್ಲ ಸಾವಿರಾರು ಜನ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಯಾಕಂದರೆ ಈ ವರ್ಷ ಎರಡನೇ ಅಂದರೆ ಎರಡು ಸಲ ಅಷ್ಟಮಿ ಬಂದ ಕಾರಣ, ಸೊ ಒಂದು ಹೋದ ತಿಂಗಳಲ್ಲಾಗಿದೆ, ಇದೊಂದು ಈ ತಿಂಗಳಲ್ಲಿ ಆಗ್ತಾ ಉಂಟು. ಸೊ ಹಾಗಾಗಿ ಅವು ನಾವೆಲ್ಲ ಎಲ್ಲ ಯೂತ್ಸ್ ಎಲ್ಲ ಸೇರಿ ಒಂದು ಎಂಜಾಯ್ಮೆಂಟ್ ಮಾಡ್ತಿದ್ದೇವೆ. ಯಾಕಂದರೆ ನಮ್ಮದು ಇದು ಕುಡ್ಲದ ಜವನರ್ ಅಂತೇಳಿ, ಸೊ Mangaluru ಅತ್ತಾವರದು ಐದನೇ ವರ್ಷದು. ಸೊ ಇದಕ್ಕೆ ಇವ ಇದಕ್ಕೆ ನಾವು ಏನು ಪ್ರಿಪ್ರೇಷನ್ ಅಂದರೆ, ಸೊ ಎಲ್ಲರಿಗೂ ನಮ್ಮ ಇಲ್ಲಿನ ಅತ್ತಾವರದ ಸಂಸ್ಕೃತಿ ಗೊತ್ತಾಗ್ಬೇಕಂತ ಹೇಳಿ, ಸೊ ನಾವು ಇಲ್ಲಿ ನೋಡಿ ನಮ್ಮದೊಂದು ಸ್ತಬ್ಧ ಚಿತ್ರ ಒಂದು ಹಾಕಿದ್ದೇವೆ. ಸೊ ಹಾಗೆ ನಾವು ವರ್ಷ ಎಲ್ಲ ಐದು ವರ್ಷ ಐದನೇ ವರ್ಷ ಕರಗಡ್ತಿದ್ದೇವೆ ನಾವು ಎಲ್ಲ, ನಾವು ತಂಡ ಅಂದರೆ ಕುಡ್ಲದ ಜವನರ ತಂಡ ಎಲ್ಲ ಸೇರಿಕೊಂಡು ನಾವು ಮಾಡ್ತಿದ್ದೇವೆ. ಹಾಗಾಗಿ ಇದೊಂದು ಎಲ್ಲರೂ ಎಲ್ಲರೂ ಇನ್ನೂ ಕೂಡ ಇವತ್ತಲ್ಲ, ಬರುವ ಬರುವ ಮುಂಚೆ ಬರುವ ವರ್ಷ ಅದಕ್ಕೆ ಬರುವ ವರ್ಷ ಬರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಒಳ್ಳೆಯ ಇಲ್ಲಿ ವಾತಾವರಣ ಇದೆ. ಹಾಗಾಗಿ ಮತ್ತು ನಮ್ಮದೊಂದು ಮನ ಮನವಿ ಏನಂದರೆ, ಮುಂಚೆ ಎಲ್ಲ ತುಂಬ ಲೇಟ್ ಆಗ್ತಿತ್ತು. ಯಾಕಂದರೆ ಒಂದು ಹಬ್ಬ ಹೇಳುವಾಗ ಹಾಗೇನೆ ಒಂದು ಒಂದು ರಾತ್ರಿ ನಾವು ಸ್ಪೆಂಡ್ ಮಾಡ್ತಿದ್ದೆ. ಇವಾಗೆಲ್ಲ ಪೊಲೀಸ್ ಅವರ ಮೇರೆಗೆ ಆದಷ್ಟು ಟೈಮನ್ನು ಕಮ್ಮಿ ಮಾಡ್ತಿದ್ದಾರೆ. ಸೊ ಇದೊಂದು ಬಿಟ್ಟರೆ ನಮಗೆ ಅದೊಂದು ಇನ್ನಷ್ಟು, ಯಾಕಂದರೆ ಒಂದು ದಿನ ಸಿಗುವ ರಾತ್ರಿಯನ್ನು ಇಂತಹ ಈ ಧಾರ್ಮಿಕ ಭಾವನೆಗೆ ಬಂದು ಆಚರಿಸಬೇಕಾಗಿ ನಮ್ಮೊಂದು ಕೋರಿಕೆ. ಹಾಗಾಗಿ ಇವತ್ತಿನ ಲೆಕ್ಕ ಪ್ರಕಾರ ಹದಿನಾರು ಟ್ರಕ್ಗಳಿವೆ, ಸ್ತಬ್ಧ ಚಿತ್ರಗಳಿವೆ. ಸೊ ಇದನ್ನೆಲ್ಲರೂ ವೀಕ್ಷ ವೀಕ್ಷಣೆಗೆ ಬರಬೇಕಾಗಿ ನಾವು ಕೇಳಿಕೊಳ್ತೇವೆ. ಯಾಕಂದರೆ Attavara ಅಂತ ಹೇಳುವಾಗ ಮೊಸರು ಕುಡಿಕೆಯಲ್ಲೇ ಫೇಮಸ್, ಬೇರೆ ನನ್ನ ಲೆಕ್ಕದಲ್ಲಿ ಬೇರೆ ಇಲ್ಲ. ಅಂದರೆ ವಿವಿಧ ಭಾಗಗಳೆಲ್ಲ ಇದೆ, ಬಟ್ ಅತ್ತಾವರದಲ್ಲಿ ಮೊಸರು ಕುಡಿಕೆ ಅಂದರೆ ಅದಕ್ಕೆ ಅಂತಹ ಒಂದು ಸ್ಥಾನಮಾನ ಇದೆ. ಸೊ ಹಾಗಾಗಿ ಎಲ್ಲರೂ ಭಕ್ತಾದಿಗಳು ಬರಬೇಕು, ಭಾಗವಹಿಸಬೇಕು, ಎಲ್ಲರೂ ಸೇರಿ ನಮ್ಮ ಈ ಶೋಭಾಯಾತ್ರೆಯನ್ನು ಚಂದ ಮಾಡಿಸಿ ಕಳಿಸಿಕೊಡ್ಬೇಕಾಗಿ ವಿನಂತಿ ನನ್ನ ಕಡೆಯಿಂದ. ಇಲ್ಲಿ ನೀವು ನೋಡ್ತಿರ್ಬೋದು, ಎಲ್ಲ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು ಹಾಗೂ ಕ್ರಿಶ್ಚಿಯನ್ ಬಾಂಧವರು ಎಲ್ಲರೂ ಈ ಧಾರ್ಮಿಕ ಇದಕ್ಕೊಂದು ಪಾಂಡ್ಕೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಜಾತಿ ಧರ್ಮವಿಲ್ಲ. ಇವಾಗಿನ ಎಲ್ಲ ಯೂತ್ಗಳು ಯಾವುದೋ ವಿಚಾರಕ್ಕೆ ಯಾವುದೋ ಬೇಡದ ದುಶ್ಚಟಗಳಿಗೆಲ್ಲ ಭಾಗವಹಿಸ್ತಾರೆ. ಅಂಥದನ್ನೆಲ್ಲ ಬಿಟ್ಟು ಧಾರ್ಮಿಕ ಬಗ್ಗೆ, ಯಾಕಂದರೆ ಇದು ಪುರಾತನವಾದ ಧಾರ್ಮಿಕ, ಇದನ್ನು ನಾವು ಉಳಿಸ್ಕೊಂಡು ಬರಬೇಕಷ್ಟೇ ವಿನಃ ಇನ್ನು ಯಾರೂ ಉಳ್ ಉಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಎಲ್ಲ ಯುವ ಜನತೆಗಳೆಲ್ಲ ಸೇರಿ ನಮ್ಮ ನಮ್ಮ ಈ ಭಾರತದಲ್ಲಿರುವಂಥ ಯಾವುದೆಲ್ಲ ಒಳ್ಳೆ ಒಳ್ಳೆ ಆಚರಣೆಗಳಿದೆ ಇದೇ ರೀತಿಗೆ ಸಾಗ್ತಾ ಬರಬೇಕು.